ಕಲಾಪಾಗ ಧರೆಯ ನಾಡುವ ಮಗ ತೊರೆಗಳು ನೀವು ಮರವಾದ ಚರಿಪ ವಾನರಯ್ಯ ನಾವು ಸರಿಯೇ ಮನವರಿಕೆ ಕಾಂತನಾಗಯ್ಯ ತರಣಿ ನಂದನನುಳು ಒಪ್ಪಬೇಕಯ್ಯ. ದಶರಥನುತ ಧರಣಿ ಕುಲದೀಪ ಕುಸುಮದಾಯಕ ರೂಪ ಕೀರ್ತಿ ಕಲಾಪ.
ಓ ಲಕ್ಷ್ಮಣದೇವ, ಮೊದಲಾಗಿ ತಮ್ಮದಾದಂತಹ ಅಡಿದಾವರೆಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಓ. ಹೇಳು.
ನಮ್ಮದಾದಂತಹ ಕಿಷ್ಕಿಂದೆಯ ಹೆಬ್ಬಂಡೆಯ ಮೇಲೆ ಬಂದು ನಿಂತು ಧನುಷೇಕಾರವನ್ನು ಮಾಡಿದಂತಹ ಈ ವೇಳೆಯಲ್ಲಿ ನಮ್ಮಲ್ಲಿದ್ದಂತಹ ಕಪಿವೀರರೆಲ್ಲರೂ ಭೀತಿಯಿಂದ ಓಡುತ್ತಾ ಇದ್ದಾರೆ.
ಹೌದು.
ನೀವೇನು ಸಾಮಾನ್ಯರೇ? ದರಿದ್ರಿಯನ್ನು ಆಡುತ್ತಿರುವಂತಹ ಮಹಾವೀರಾದಿ ವೀರರು, ಅತಿಶಯವಾದಂತಹ ಕೀರ್ತಿ ಸಂಪನ್ನರು. ನಾವು ಹಾಗಲ್ಲ, ಮರದಿಂದ ಮರಕ್ಕೆ ಹಾರುತ್ತಿರುವಂತಹ ಮರ್ಕಟರು ನಾವು.
ಮತ್ತೆ? ಹೌದು.
ಇಂದಿನ ದಿವಸ ನಮ್ಮಲ್ಲಿ ಸಿಟ್ಟು ಯಾಕೆ ಅಂತ.
ಹಿಮಕರ ಮುಖಿ.
ಹಿಮಕರ ಮುಖಿ ಕೇಳೆ ತಾರಕು ನೀನೆ ಕಮಲಲೋಚನೆ ಪುಣ್ಯ ನಾಮ ವಿಖ್ಯಾತೆ ಅಮರಾದಿಗಳು ಮೆಚ್ಚ ಆಡಿ ತಪ್ಪಿದರೆ ಕಮಲ ನೇತ್ರನ ಕೂಡೆ ಕಪಟ ಮಾಡುವರೇ.
ಹಿಮಕರ ಮುಖಿ, ಮಂಜಿನ ಮೇಲೆ ಸೂರ್ಯನ ಕಿರಣ ಬಿದ್ದಾಗ ಹೇಗೆ ನೀರಾಗಿ ಹರಿದು ಹೋಗ್ತದೋ ಅಂತಹ ಮನಸ್ಸುಳ್ಳವಳು ನೀನು.
ಓ.
ತಾರಾ ಎನ್ನುವಂತಹ ಉಭಯಾಕ್ಷರಗಳನ್ನು ಯಾರಾತ ಪ್ರಾತಃಕಾಲದಲ್ಲಿ ಉಚ್ಚರಿಸಿದನೋ ಆತನು ಗೈದಂತಹ ಪಾಪವೆಲ್ಲವೂ ಪರಿಹಾರವಾಗಲೆನ್ನುವ ಹಾಗೆ.
ಆ ಮಾತು ಪತಿವ್ರತೆಯರಿಗೆ ಭೂಷಣವಾದ.
ಹೌದಲ್ವೇ? ನನ್ನ ಅಣ್ಣ ನನಗೆ ಕೊಟ್ಟಂತಹ ವರ ಅಲ್ವೇ? ಆದ್ರೆ ಸಿಟ್ಟಿನಿಂದ ಈ ಕಡೆ ಬರುವುದಕ್ಕೆ ಕಾರಣ ಉಂಟು.
ಏನು?
ನಿನ್ನ ಮೈದುನ ಸುಗ್ರೀವ 11 ಸಂದರ್ಭದಲ್ಲಿ ಸೀತಾನ್ವೇಷಣೆಗಾಗಿ ನಾವೆಲ್ಲರೂ ಕಪಿವೀರರು ಬಂದು ಸೇರುತ್ತೇವೆ ಎನ್ನುವಂತಹ ವಚನವನ್ನು ನೀಡಿದವನಿದ್ದಾನೆ. ಕೊಟ್ಟ ಮಾತಿಗೆ ವಾನರರಾಗಲಿ ಮಾನವರಾಗಲಿ ತಪ್ಪಿದೆ ಅಂತಾದ್ರೆ ಮುಕ್ಕೋಟಿ ದೇವತೆಗಳು ಕೂಡ ಅದನ್ನು ಮೆಚ್ಚುವುದಕ್ಕೆ ಸಾಧ್ಯವಿಲ್ಲ ಅಂತೆ. ಆದ್ದರಿಂದ ಬೇಕಾಗಿ ನನ್ನ ಅಣ್ಣನಂತಹ ಶ್ರೀರಾಮಚಂದ್ರ ನನ್ನನ್ನು ಕಳುಹಿಸಿಕೊಟ್ಟಿದ್ದಾನೆ. ಮಾತಿಗೆ ತಪ್ಪಂತಹ ಸುಗ್ರೀವನನ್ನು ದಂಡಿಸು ಲಕ್ಷ್ಮಣ ಎನ್ನುವ ಹಾಗೆ ಅದಕ್ಕೆ ಬೇಕಾಗಿ ಬಂದವ ನಾನು. ಎಲ್ಲಿದ್ದಾನೆ ಹೇಳು.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನೇ ಪರಮಾತ್ಮ. ಮಾನವರಾಗಲಿ ಮರ್ಕಟರಾಗಲಿ ನ್ಯಾಯ ಎಲ್ಲರಿಗೆ ಒಂದೇ ಸಮ್ಮತವಾಗಿರುವಂತದ್ದು. ವಿಚಾರವನ್ನು ನಾವು ಕೂಡ ಅರ್ಥ ಮಾಡಿಕೊಂಡಿದ್ದೇವೆ. ನನ್ನ ಮೈದುನ ಸೂರ್ಯಜಾತ ಹಿಂದೆ ಉಳಿದಿದ್ದಾನೆನ್ನುವ ಕಾರಣಕ್ಕಾಗಿ ಸಿಟ್ಟಿನಲ್ಲಿರಬಹುದು. ಆದ್ರೆ ತಿಳಿದುಕೊಂಡದ್ದು ಸ್ವಲ್ಪ ಕಡಿಮೆ ಆಗಿ ಹೋಯಿತೋ ಏನು.
ಯಾಕಾಗಿ?
ಇದು ಮಳೆಗಾಲ.
ಹೌದು.
ಕಪಿವೀರರಿಲ್ಲ, ಅವರೆಲ್ಲ ಪರದೇಶಕ್ಕೆ ಹೋಗಿದ್ದಾರಲ್ಲ.
ಯಾಕಾಗಿ?
ತಿನ್ನುವುದಕ್ಕೆ ಏನೂ ಇಲ್ಲ.
ಪರಕಾಡನ್ನ ಅರಸಿಕೊಂಡು ಹೋಗಿದ್ದಾರೆ. ಹಾಗಾಗಿ ಅವರೆಲ್ಲರನ್ನ ಒಟ್ಟು ಸೇರಿಸುವುದಕ್ಕಾಗಿ ನನ್ನ ಮೈದುನ ಆ ಕಡೆಗೆ ಹೋಗಿದ್ದಾನೆ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ನಾಳೆಯ ದಿವಸ ಸೀತಾನ್ವೇಷಣೆಗಾಗಿ ನಾವೆಲ್ಲರೂ ಒಟ್ಟಾಗಿ ಬರುತ್ತೇವೆ.
ಸಂತೋಷ.